ಸುಪಾರಿ ಈಗ ಅವ್ರದ್ದು 20 ಲಕ್ಷ ಇತ್ತು ಅನ್ಕೋರಿ, ನಾನು 60 ಲಕ್ಷ ರೂಪಾಯಿಗೆ ಒಪ್ಪೀನಿ ಅವ್ರಿಗೆ. 50 ಲಕ್ಷ ನಾನು ಹೇಳಿದೆ.
ಯಾವ ರೀತಿ ಮಾತುಕತೆ ಆಯ್ತಾ? ಹಣಕಾಸಿನ ರೀತಿ ಯಾವ ರೀತಿ ಮಾತುಕತೆ ಆಯ್ತು ನಿಮ್ಮಲ್ಲಿ?
ತೇರಿ ಜಾನ್ ಕೀ ಕಿಮ್ಮತ್ ಬೋಲ್, ನಿನ್ನ ಜೀವದ ಬೆಲೆ ಎಷ್ಟೈತಿ ಹೇಳು ಅಂಥೇಳಿ ಇದು ಧಮಕಿ ಹಾಕ ಅಂತಿದ್ರು ಅವರು. ಕಡೆಗೆ ನಂದು ಶಕ್ತಿ ಎಷ್ಟೈತಿ ಅಷ್ಟು ಹೇಳಿದೆ ನಾನು. ಹೇಳಿದೆ, ನಂದು ಇಷ್ಟು ಸಾಲ ಐತಿ, ಅಷ್ಟು ಸಾಲ ಐತಿ, ನನಗೆ ಭಾಳ ಹಿಂಸೆ ಕೊಡಬೇಡ್ರಿ, ನಂದು ನಶೀಬ್ ಸರಿ ಇಲ್ಲ, ನಾನು ಕೊಡ್ತಾಯಿದ್ದೀನಿ, ಇಲ್ಲಿಗೆ ಬಿಡ್ರಿ ಅಂದೆ ನಾನು. ಇಲ್ಲ, ಇದು ಮುಗಿದ ನಂತರ ನೀನು ತಿಂಗಳ ನಮ್ಗೆ ಅಷ್ಟು ಕೊಡಬೇಕು, ಇಷ್ಟು ಕೊಡಬೇಕು, ನಾವು ಬೇರೆ ಬೇರೆದವರು ಮುಂಡಗೋಡದಿಂದ ಮಾಲಕರಿಗೆ ಸ್ಕೆಚ್ ಹಾಕೀವಿ, ಅವ್ರಿಗೆಲ್ಲರಿಗೂ ಹಿಂಗೆ ಮಾಡ್ತೀವಿ, ಆಲ್ರೆಡಿ ಒಂದು ಕೆಲಸ ಮಾಡೀವಿ ಅಂದರು ಅವರು. ಅದು ಸುಳ್ಳು ನಿಜಾನೋ ನನಗೂ ಗೊತ್ತಿಲ್ಲ.
ಅಂದ್ರೆ ಇಲ್ಲಿ ಮುಂಡಗೋಡದಲ್ಲೇ ಒಂದು ಮಾಡಿದಾರೆ ಅಂತೇಳಿ.
ಮಾಡೀವಿ ಅಂತೇಳಿ ಹೇಳಿದರು ಅವರು, ಬಟ್ ಮೋಸ್ಟ್ಲಿ ಸುಳ್ಳು ಅದು. ಅವರು ನನಗೆ ಯಾಕಂತೇಳಿದ್ರೆ ಅವರಿಂದ ನನಗೆ ಭಯ ಪಡ್ಸೋಕೆ ಸುಳ್ಳು ಹೇಳಿದ್ದದು.
ಇದೆಲ್ಲ ಆಯಿತು, ಇದು ಮಾತುಕತೆ ಆಯಿತು. ಎಷ್ಟು ಕೇಳಿದ್ರು, ನೀವು ಎಷ್ಟು ಕೊಟ್ಟಿದ್ರಿ, ಯಾವ ರೀತಿ ಮುಟ್ಟಿಸಿದ್ರಿ, ಏನಾಯ್ತು ಕತೆ ಅಂತೇಳಿಲ್ಲ?
ಅವರು 2 ಕೋಟಿ ರೂಪಾಯಿ ಕೇಳಿದರು. ನಾನು ಅದಕ್ಕೆ ಬೇಡ, ನನಗೆ ಜೀವದಿಂದ ನನಗೆ ಹೊಡೆದು ಬಿಡ್ರಿ ನೀವು ಅಂಥೇಳಿ ನಾನು ಒಪ್ಕೊಂಡೆ. ನನಗೆ ಹೊಡೆದು ಬಿಡ್ರಿ ನೀವು, ನನಗೆ ಅಷ್ಟು ಕೊಡ್ಲಿಕ್ಕೆ ಆಗೋದಿಲ್ಲ ಅಂಥೇಳಿ ನಾನು ಹೇಳಿದೆ ಅವ್ರಿಗೆ. ಕಡೆಗೆ ಅವರು ವೀಡಿಯೋ ಮಾಡಿದರು, ಇದು ವೀಡಿಯೋ ಕಾಲ್ ಮಾಡಿದರು. ದಾದಾ ಆಪ್ಕಾ ಕಾಮ್ ಹೋ ಗಯಾ ಅಂಥೇಳಿ ಅದು ವೀಡಿಯೋ ಕಾಲ್ನಲ್ಲಿ ಹೇಳಿದರು ಅವರು. ಅದು ವೀಡಿಯೋ ಕಾಲ್ ಮಾಡಿದರು ಏನು ವೀಡಿಯೋ ಮಾಡಿದರು ನನಗೆ ಗೊತ್ತಿಲ್ಲ. ಮುಖಕ್ಕೆ ಕಟ್ಟಿದ್ರು ಅವರು, ನನ್ನ ಮುಖಕ್ಕೆ ಕಟ್ಟಿದರು.
ನಿಮ್ಮ ಮುಖಕ್ಕೆ.
ಬಟ್ ಅವರು ಮೊಬೈಲ್ ಆನ್ ಮಾಡಿದ ಬೆಳಕು ನನಗೆ ಕಾಣ್ತದು. ಅದು ವಿಡಿಯೋ ಕಾಲ್ ಮಾಡಿದರೂ ಬರ್ತೈತಿ, ವಿಡಿಯೋ ಮಾಡಿದರೂ ಬರ್ತೈತಿ. ಇನ್ನು ನನಗೆ ಹೆದರ್ಸಕ್ಕೆ ಮಾಡಿದವರು ನಿಜಾನೂ ಇತ್ತು, ನನಗೆ ಗೊತ್ತಿಲ್ಲ.
ಅದು ದುಡ್ಡು ಯಾವ ರೀತಿ, ಆ ಹಣವನ್ನು ಯಾವ ರೀತಿ ಸಂದಾಯ ಮಾಡಿದ್ರಿ ಅಂತೇಳಿ?
ಕಡೆಗೆ ಅವ್ರು ಏನಂದರು, ಈಗಲೇ ಒಂದು ತಾಸಿನಲ್ಲಿ ಬೇಕು ನಮ್ಗೆ ಅಂಥೇಳಿ ನಾನು 50 ಲಕ್ಷ ಅಂದೆ. ಅದು ಭಯಪಟ್ಟೆ ಅಂದೆ ನಾನು. ಅವರು ವಿಡಿಯೋ ಕಾಲ್ ಮಾಡಿದ ನಂತರ ನನಗೆ ಅವರ ಜೀವದಿಂದ ಹೊಡಿತಾರೆ ನನಗೆ ಅಂಥೇಳಿ ನಾನು 25 ಬೇಡಪ್ಪ 50 ಕೊಡ್ತೀನಿ ಅಂದು. ಕಡೆಗೆ ಅವ್ರ ಕಾರಿಂದ ಇಳಿದು 5 ಜನ ಚರ್ಚೆ ಮಾಡಿ 60 ಲಕ್ಷ ರೂಪಾಯಿಗೆ ಒಪ್ಪಿ, ಕಡೆಗೆ ಇವಾಗ ಒಂದು ತಾಸಿನಲ್ಲಿ 30 ಲಕ್ಷ ರೂಪಾಯಿ ಬೇಕು, ಒಂದು 15 ದಿನ ಬಿಟ್ಟು 30 ಲಕ್ಷ ರೂಪಾಯಿ ಬೇಕು ಅಂಥೇಳಿ ಅವರು ಹೇಳಿದರು. ಆಯ್ತು ಅಂಥೇಳಿ ನಾನು ಒಪ್ಕೊಂಡೆ. ಕಡೆಗೆ ಮೊಬೈಲ್ಗಳು ಅವ್ರದ್ದು ಬಂದಿದ್ವು. ಒಂದು ಯಾವುದೋ ಅವ್ರದ್ದು ಪರ್ಸ್ನಲ್ ಮೊಬೈಲ್ ಇತ್ತು, ಜೈಲಿನಲ್ಲಿ ಯೂಸ್ ಮಾಡೋದು ನಂಬರ್ ಅಂಥೇಳಿ ಅವ್ರವ್ರು ಚರ್ಚೆ ಮಾಡ್ತಾಯಿದ್ರು. ದಾದಾ ಅದು ಜೈಲಿನ ನಂಬರ್ ತೆಗಿ ಅಂಥೇಳಿ ಅಂದ ತಕ್ಷಣ ಅದು ಆನ್ ಮಾಡಿ ಆಫ್ಲೈನಿಂದ ತೆಗೆದು ಡಾಟಾ ಆನ್ ಮಾಡಿ ವಾಟ್ಸಪ್ ಕಾಲ್ ಮಾಡಿದರು. ನಾನು ನಮ್ಮ ಮನೆಗೆ ಫೋನ್ ಮಾಡಿ ಹೇಳಿದೆ, ಇಲ್ಲೇ ಮನೆಯಲ್ಲಿ ಅಷ್ಟು ರೊಕ್ಕ ಇಲ್ಲಾಗಿತ್ತು. ನಮ್ಮ ದೋಸ್ತರದ್ದು ಕೆಲವೊಂದು ಹೆಸರು ಹೇಳಿದೆ ನಾನು. ಅಲ್ಲಿ ಹೋಗಿ ಅವರು ಎಲ್ಲ ಜಮಾ ಮಾಡಿ ಅವರು 30 ಲಕ್ಷ ಕೇಳಿದರು, ಅಷ್ಟು ಅಡ್ಜಸ್ಟ್ ಆಗಿಲ್ಲ. ಅದು 18 ಲಕ್ಷ ರೂಪಾಯಿ ಜಮಾ ಆಯಿತು. 18 ಲಕ್ಷ ರೂಪಾಯಿ ಐತಿ ಅಣ್ಣ ಅಂಥೇಳಿ ನಾನು ಭಾಳ ರಿಕ್ವೆಸ್ಟ್ ಮಾಡಿದೆ. ಆಯಿತು, 18 ಲಕ್ಷ ಈಗ ಕೊಡು, ಮಾರನೇ ದಿನ ಉಳಿದ 12 ಲಕ್ಷ ರೂಪಾಯಿ ಕೊಡ್ಬೇಕಂತೇಳಿ ನನಗೆ ಧಮಕಿ ಹಾಕಿದರು. ಆಯ್ತು ಅಂಥೇಳಿ ನಾನು ಫ್ಯಾಮ್ಲಿಗೆ ಹೇಳಿದೆ. ಇವರು ರಾತ್ರಿ ತೊಗೊಂಡು ಬಂದು 18 ಲಕ್ಷ ರೂಪಾಯಿ ಮುಟ್ಸಿದ್ರು. ಇವರು ರೊಕ್ಕ ಮುಟ್ಸಿದ ನಂತರ ಕಡೆಗೆ ಆ ರೊಕ್ಕ ಅವರು ಡೈರೆಕ್ಟ್ ತೊಗೊಂಡಿಲ್ಲ. ಅವರು ಮತ್ತೊಬ್ಬ ಮನುಷ್ಯನಿಗೆ ಕಳಿಸಿದ್ರು ದುಡ್ಡು ಕಲೆಕ್ಟ್ ಮಾಡ್ಕೊಳಕ್ಕೆ ಹುಬ್ಳಿಯಲ್ಲಿ. ನಾವು ಇರೋದು ಗದಗದಲ್ಲಿ.
ಓಕೆ.
ಹುಬ್ಳಿಯಲ್ಲಿ ಬಂದು ಧಾರವಾಡಿಂದ ಒಬ್ಬ ಮನುಷ್ಯ ಬಂದು, ಒಬ್ಬರು ಜನ ಇಬ್ಬರು ನನಗೆ ಗೊತ್ತಿಲ್ಲ, ಇಂಡಿಗೋ ಕಾರ್ ತೊಗೊಂಡು ಬಂದು ನಮ್ಮ ಮನುಷ್ಯ ಹೇಳ್ದ ನನಗೆ, ಇಂಡಿಗೋ ಕಾರ್ ತೊಗೊಂಡು ಬಂದು ಅದು ಹಣ ಕಲೆಕ್ಟ್ ಮಾಡ್ಕೊಂಡು ಅವ್ರು ಹೋಗಿ ಸೇಫಾಗಿ ರೀಚ್ ಆದ ನಂತರ ನನಗೆ ಇವರು ಬಿಟ್ಟಿದ್ರು.
ಓಕೆ. ಆ ನಂತರ ಈಗ ಅವ್ರು ನಿಮ್ಗೆ ಅಲ್ಲಿ ಹೇಳಿರ್ಬೋದು, ಅಂದ್ರೆ ಈಗ ಎಲ್ಲ ಇದು ಪೊಲೀಸರ ಮಟ್ಟಿಗೆ ಹೋದರೆ, ಪೊಲೀಸ್ ಠಾಣೆ ಮೆಟ್ಲು ಏರಿದರೆ ಅವ್ರಿಗೆ ಎಫೆಕ್ಟ್ ಆಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿರ್ತದೆ. ನಿಮ್ಗೆ ಯಾವ ರೀತಿ ಆ ವಿಷಯವಾಗಿ ಯಾವ ರೀತಿ ಕಂಡೀಷನ್ಸ್ ಇತ್ತು ಅಂತೇಳಿ?
ಅವರು ಟೋಟಲ್ FIR ಆದ್ರೆ ನಿನಗೆ ಬಿಡಲ್ಲ, ನಿನಗೆ ಫ್ಯಾಮ್ಲಿಗೆ ಬಿಡಲ್ಲ ಅಂಥೇಳಿ ನನಗೆ ಧಮಕಿ ಹಾಕಿದರು. ನಾನು ಅವ್ರ ಮಾತಿಗೆ ಹೆದರಿ ಆಯಿತು ಅಂಥೇಳಿ ನಮ್ಮ ಫ್ಯಾಮ್ಲಿದವ್ರಿಗೂ ಪೊಲೀಸರಿಗೆ ಒಟ್ಟು ಹೇಳಬೇಡ್ರಿ ಅಂಥೇಳಿ ಕಾಲ್ನಲ್ಲಿ ನಾನು ಹೇಳಿದೆ. ಆಯ್ತು ಅಂತೇಳಿ ಹೇಳಿದರು. ಇವನಲ್ಲೇ ನನಗೆ ಡ್ರಾಪ್ ಮಾಡಿದಾಗ ನಾನು ಪೊಲೀಸರಿಗೂ ರಿಕ್ವೆಸ್ಟ್ ಮಾಡಿದೆ, ಸರ್ ಬೇಡ ಸರ್, ನಾನು ಕೊಟ್ಟು ನಾನು ಖುಲ್ಲಾ ಆಗ್ತೀನಿ, ದಯವಿಟ್ಟು ನೀವು ಇದರಲ್ಲಿ ಇಂಟರ್ಫಿಯರ್ ಆಗಬೇಡ್ರಿ ಅಂಥೇಳಿ. ಬಟ್ ಪೊಲೀಸರು ಇದರಲ್ಲಿ ಭಾಳ ಹೆಲ್ಪ್ ಮಾಡಿದರು. ಅವ್ರ ಕಡೆ ಆರ್ಮ್ಸ್ ವೆಪನ್ಸ್ ಎಲ್ಲ ಇದೆ ಅಂತ ಹೇಳಿದರು. ಪೊಲೀಸರು ಅದಕ್ಕೆ ಏನೂ ಭಯಪಟ್ಟಿಲ್ಲ. ಸಿರ್ಸಿಯಿಂದ DSP ಸಾಹೇಬರು, ಇಲ್ಲಿಂದ ಇನ್ಸ್ಪೆಕ್ಟರ್ ಮತ್ತು PSI ಸಾಹೇಬರು ಮತ್ತು ಪೊಲೀಸರು ಭಾಳ ಸೀರಿಯಸ್ ಆಗಿ ಭಾಳ ಮನ್ಸು ಮ್ಯಾಗ ತೊಗೊಂಡು ಅವರು ಕೆಲಸ ಮಾಡಿದ್ದಾರೆ.
ಏನೇನು ವೆಪನ್ಸ್ ಇತ್ತು ಅವ್ರ ಹತ್ರ ಅಂತೇಳಿ?
ಅವ್ರ ಹತ್ರ ಗನ್ ಇದ್ದು, ಚಾಕು ಇದ್ದು, ಗನ್, ಚಾಕು, ರಾಡ್ ಇದ್ವು.
ನಿಮ್ದೀಗ ಪುನರ್ಜನ್ಮ ಅಂದ್ರೆ ಒಮ್ಮೆ ಮತ್ತೊಂದು ಜನ್ಮ ತಾಳಿ ಬಂದ್ರಿ ಅನ್ನುವಂಥದ್ದು ಈಗ ಏನು ಅನ್ನಿಸ್ತದೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಹೌದು.
ಅಂದರೆ ಅಲ್ಲೆಲ್ಲ ನಿಮ್ಗೆ ನೆನ್ಪು ಬಂದುಬಿಟ್ಟಿರ್ತದೆ ದುನಿಯಾ ಹೆಂಗದೆ ಏನದೆ ಅಂತೇಳಿ. ಏನು ಹೇಳಲಿಕ್ಕೆ, ಏನು ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಇಷ್ಟೆಲ್ಲ ಆದ ನಂತರ?
ಪಬ್ಲಿಕ್ಕಿಗೆ ಹೇಳಬೇಕಂದ್ರೆ ಯಾವತ್ತೂ ಪಬ್ಲಿಕ್ ಅವೇರ್ ಆಗಿ ಇರ್ಬೇಕಂತೇಳಿ ಪಬ್ಲಿಕ್ಕಿಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಪೊಲೀಸ್ರು ಡಿಪಾರ್ಟ್ಮೆಂಟ್ ಯಾವತ್ತೂ ಪಬ್ಲಿಕ್ ಜೊತೆಗೆ ಇರ್ತೈತಿ, ಭಯ ಪಡೋದು ಅವಶ್ಯಕತೆ ಇಲ್ಲ ಅಂಥೇಳಿ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ಡಿಪಾರ್ಟ್ಮೆಂಟ್ ಭಾಳ ಸ್ಟ್ರಾಂಗಾಗಿ ಹೆಲ್ಪ್ ಮಾಡ್ತೈತಿ ಅಂಥೇಳಿ ನೀವು ಹುಚ್ಚುಚ್ಚರಂಗೆ ಒಬ್ಬರು ಅಡ್ಡಾಡೋದು ಮಾಡಬಾರ್ದು ಪಬ್ಲಿಕ್ ಅಂಥೇಳಿ ಅದು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಡಿಪಾರ್ಟ್ಮೆಂಟ್ ಇರೋ ಮಟ್ಟ ಪಬ್ಲಿಕ್ ಹೆದರೋದು ಅವಶ್ಯಕತೆಯೇ ಇಲ್ಲ. ಭಾಳ ಸೀರಿಯಸ್ ಆಗಿ ನನ್ನ ಮ್ಯಾಟ್ರ್ನಾಗ ನಾನು ನೋಡಿದೆ ಎಲ್ಲ, ನನ್ನ ಕಣ್ಣಾರೆ ನೋಡಿದ್ದೇನೆ. ಭಾಳ ಸೀರಿಯಸ್ ಆಗಿ ಭಾಳ ಹಾನೆಸ್ಟ್ಲಿ ಅವ್ರು ಕೆಲಸ ಮಾಡಿದ್ದಾರೆ. ಅವ್ರಿಗೂ ನಾನು ಸಾಯೋವರೆಗೂ ಮರೆಯೋದಿಲ್ಲ. ನಮ್ಮ ಮುಂಡಗೋಡ ಇನ್ಸ್ಪೆಕ್ಟರ್ PSI ಮತ್ತು DSP ಸಾಹೇಬ್ರು ಅವ್ರದ್ದು ಋಣ ನಂದು ಇದು ಪುನರ್ಜನ್ಮ ಆಗಕ್ಕೆ ಕಾರಣನ ಅವರು. ಅವ್ರಿಗೆ ನಾನು ನಂದು ಹೃತ್ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ.
ಇವಿಷ್ಟು ಪುನರ್ಜನ್ಮ ತಾಳಿ ಬಂದು ಇಲ್ಲಿ ನಮ್ಮ ಜೊತೆಗಿರ್ತಕ್ಕಂಥ ಏನು NMD ಗ್ರೂಪ್ನ ಮಾಲೀಕ ಜಮೀರ್ ಅಹಮದ್ ದರ್ಗಾವಾಲೆಯವರು ಅಂತ ಹೇಳುವಂಥ ಮಾತು. ವಿನಾಯಕ್ ಜೊತೆ ಸಂತೋಷ್ ಶೆಟ್ಟಪ್ಪನವರ್, ಪಬ್ಲಿಕ್ ಫಸ್ಟ್ಗಾಗಿ.